ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸುದ್ದಿ ಸಮಾಚಾರ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ C M News YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ನಂದೀಪುರ ಭದ್ರಾ ಮೇಲ್ದಂಡೆ ಯೋಜನೆ ಪಂಪ್ ಹೌಸ್ ಕಳಪೆ ಕಾಮಗಾರಿ, ಚನ್ನಾಪುರದ ದಲಿತ ಸಾಹಿತ್ಯ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ಯಶೋದಮ್ಮ ಹಾಲಪ್ಪ ಇವರ ಮನೆಯಲ್ಲಿ ನಡೆಸಲಾಯಿತು. ತರೀಕೆರೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಶ್ರಾವಣ ಸಾಹಿತ್ಯ ಸಂಭ್ರಮ ನಡೆಸಲಾಯಿತು. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಪೊಲೀಸ್ ಇಲಾಖೆಯಿಂದ ಬೀರಲಿಂಗೇಶ್ವರ ಸಮುದಾಯ ಭವನದಲ್ಲಿ ಶಾಂತಿ ಸಭೆಯನ್ನು ನಡೆಸಲಾಯಿತು. ಅಯ್ಯಯ್ಯೋ, ನಮ್ಮ ಹೊಲದಲ್ಲಿ ನೀರು ಬರ್ತಾ ಇದೆ. ಮಳೆ ಹೆಚ್ಚಾಗಿ ಬೆಳೆಯೆಲ್ಲ ಹಾಳಾಗಿದ್ದು ಸಾಲದೆ ನಂದೀಪುರದ ಪಂಪ್ ಹೌಸ್ ಒಳಗಡೆಯಿಂದ ನೀರು ಬಂದು ಹೊಲವೆಲ್ಲ ನೀರಿನ ಮಯವಾಗಿದೆ. ನಮ್ಮ ಪರಿಸ್ಥಿತಿಯನ್ನ ಕೇಳೋರು ಯಾರು ಎಂದು ರೈತರು ಗೋಳಾಡುತ್ತಿದ್ದಾರೆ. ಅಣ್ಣಾಪುರದ ಪಂಪ್ ಹೌಸ್ ಇಂದ ನಂದೀಪುರಕ್ಕೆ ಡಂಪ್ ಆಗುತ್ತಿರುವ ನೀರು ನಂದೀಪುರದ ಪಂಪ್ ಹೌಸಿನಲ್ಲಿ ಸರಿಯಾದ ರೀತಿಯಲ್ಲಿ ಕಾಮಗಾರಿ ಆಗದೇ ಇರುವುದೇ ಈ ರೀತಿ ನೀರು ಪೋಲಾಗುತ್ತಿರುವುದಕ್ಕೆ ಮುಖ್ಯ ಕಾರಣ ಎಂದು ರೈತರು ಹೇಳಿದರು. ಹಾಗಾದ್ರೆ ಕೆಲಸ ಕಳಪೆ ಕಾಮಗಾರಿಯಾಗಿದೆಯಾ ಅಥವಾ ಕಳಪೆ ಕಾಮಗಾರಿ ಆಗಿದ್ದರೂ ಅಧಿಕಾರಿಗಳು ಬಿಲ್ ಪಾಸ್ ಮಾಡಿದ್ದಾರಾ? ರೈತರ ಬೆಳೆ ಹಾಳಾಗ್ತಿದೆ, ಹಾಗಾದ್ರೆ ರೈತರಿಗೆ ಏನಾದ್ರೂ ಪರಿಹಾರ ಕೊಡ್ತಾರಾ, ಇಲ್ಲ ಕಂಡು ಕಾಣದ ಹಾಗೆ ಸುಮ್ಮನೆ ಇರ್ತಾರಾ? ಈ ಕಾಮಗಾರಿಗೆ ಕಾರಣ ಯಾರು? ಅವರಿಗೆ ಅಧಿಕಾರಿಗಳು ಏನು ಮಾಡ್ತಾರೆ? ಈ ಎಲ್ಲ ಅನುಮಾನಗಳು ಕೂಡ ನಂದೀಪುರದ ಗ್ರಾಮಸ್ಥರಲ್ಲಿ ಕಾಡುತ್ತಿದೆ. ಅಜ್ಜಂಪುರ ತಾಲೂಕು ಚೆನ್ನಾಪುರದಲ್ಲಿ ಯಶೋದಮ್ಮ ಹಾಲಪ್ಪ ಇವರ ಮನೆಯಲ್ಲಿ ದಲಿತ ಸಾಹಿತ್ಯ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ಬೀದಿಯಲ್ಲಿ ಮಾವಿನ ಸೊಪ್ಪು ಮತ್ತು ಬಾಳೆಕಂದು ಕಟ್ಟಿ ತಳಿರು ತೋರಣಗಳಿಂದ ಸಿಂಗರಿಸಿ ಅದ್ಧೂರಿಯಾಗಿ ದಲಿತ ಸಾಹಿತ್ಯ ಶ್ರಾವಣ ಸಂಜೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ತರೀಕೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಅರುಣೋದಯ ವಿದ್ಯಾಸಂಸ್ಥೆ ತರೀಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಮೂವತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಯ ಆವರಣದಲ್ಲಿ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚಕ್ರವರ್ತಿ ಲಕ್ಕವಳ್ಳಿ ಪ್ರವೇಶ ನುಡಿಗಳನ್ನಾಡಿದರು. ಕುವೆಂಪು ಸಾಹಿತ್ಯದ ಸಾಮಾಜಿಕ ಪ್ರಜ್ಞೆ ಎಂಬ ವಿಷಯದ ಕುರಿತು ಶ್ರೀ ಟಿ ಎಂ ಗಣೇಶ್, ಮುಖ್ಯ ಶಿಕ್ಷಕರು, ಪ್ರೌಢಶಾಲೆಯ ಬಾವಿಕೆರೆ ಇವರು ಮಾತನಾಡಿದರು. ಶಾಲೆಯ ಕಾರ್ಯದರ್ಶಿ ಡಾಕ್ಟರ್ ಜಿ ಎಚ್ ಶ್ರೀಹರ್ಷ ಅವರು ಉದ್ಘಾಟನೆ ಮಾಡಿದರು. ಟಿ ಎನ್ ಜಗದೀಶ್, ಅಧ್ಯಕ್ಷರು, ಕಸಾಪ ಹೋಬಳಿ ಇವರು ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಅನುಮತಿ ಕಡ್ಡಾಯ. ಅಜ್ಜಂಪುರ ಪೊಲೀಸ್ ಇಲಾಖೆಯು ಗೌರಿ ಗಣೇಶ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಆಯೋಜಕರು ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿ ಅನುಮತಿ ಪಡೆಯುವಂತೆ ಸಿಪಿಐ ವೀರೇಂದ್ರ ರವರು ತಿಳಿಸಿದರು. ಸೆಪ್ಟೆಂಬರ್ ಏಳಕ್ಕೆ ಗೌರಿ ಗಣೇಶ ಚತುರ್ಥಿ ಹಾಗೂ ಸೆಪ್ಟೆಂಬರ್ ಹದಿನಾರಕ್ಕೆ ಈದ್ ಮಿಲಾದ್ ಸಂಭ್ರಮದಲ್ಲಿ ಗೌರಿ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ, ಉತ್ಸವ ಮೆರವಣಿಗೆ, ಧಾರ್ಮಿಕ ಕಾರ್ಯಕ್ರಮ ನಡೆಯಲಿವೆ. ಕಾರ್ಯಕ್ರಮದ ಆಯೋಜಕರು ಕಡ್ಡಾಯವಾಗಿ ಅನುಮತಿ ಪಡೆಯಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾನ್ಯ ತಹಶೀಲ್ದಾರಾದ ಶಿವಶರಣ ಕಟ್ಟೋಳಿಯವರು ಮಾಹಿತಿಯನ್ನ ನೀಡುತ್ತಿರುವುದು.
ಗಣೇಶ ಪ್ರತಿಷ್ಠಾಪನೆ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಇಪ್ಪತ್ತಾರನೇ ತಾರೀಕು ಆಯೋಜಿಸಿದರು. ಅದರಲ್ಲಿ ಕೆಲವು ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ತಾವು ಕೂಡ ಈ ಒಂದು ಜಿಲ್ಲಾಧಿಕಾರಿಗಳ ಮಟ್ಟಕ್ಕೆ ಸಹಕಾರ ನೀಡ್ತೀರಿ ಎಂದು ಭಾವಿಸ್ತೇನೆ. ಈಗಾಗಲೇ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದ ಹಾಗೆ ಪಿ ಒ ಪಿ ಗಣಪತಿ ಗಣೇಶ ಅದು ಪೊಲ್ಯೂಷನ್ಗೆ ಮಾರಕ ಆಗುತ್ತೆ. ಆದ ಕಾರಣ ದಯವಿಟ್ಟು ತಾವೆಲ್ಲರೂ ಪಿ ಒ ಪಿ ಗಣಪತಿ ಗಣೇಶನನ್ನು ಪ್ರತಿಷ್ಠಾ ಮಾಡಬಾರ್ದು, ಮಣ್ಣಿನ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ಮನವಿ. ಅದೇ ರೀತಿ ಈ ಒಂದು ಡಿ ಜೆ ಇದ್ರ ಬಗ್ಗೆ, ಸೌಂಡಿನ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಒಂದು ನಿರ್ದೇಶನ ಕೊಟ್ಟಿದೆ. ಈ ಒಂದು ಆ ಸೌಂಡ್ನಿಂದ ಎಷ್ಟೋ ಹಾರ್ಟ್ ಅಟ್ಯಾಕ್ಗಳು ಅಳವಡಿಸಿ ಈ ಒಂದು ಉತ್ಸವಕ್ಕೆ ಒಳ್ಳೆಯ ಒಂದು ರೀತಿಯಲ್ಲಿ ನಾವೆಲ್ಲರೂ ಆಚರಣೆ ಮಾಡಬೇಕು. ಅದೇ ರೀತಿ ನಾವು ಗಣೇಶನನ್ನು ವಿಮರ್ಶನೆ ವಿಮರ್ಶೆ ಮಾಡುವುದು ಒಂದು ಸ್ಥಳ ನಿಗದಿಪಡಿಸ್ತೀವಿ. ಆ ಸ್ಥಳದಲ್ಲಿ ತಾವು ಆ ಗಣೇಶನ ವಿಸರ್ಜನೆ ಮಾಡಬೇಕಾಗುತ್ತೆ.
ಅಲ್ಲಿ ಲೈಟು ಅದೆಲ್ಲ ವ್ಯವಸ್ಥೆ ಮಾಡಿ ಮಾಡಿರ್ತೀವಿ. ನೀವು ಬೇರೆ ಬೇರೆ ಕಡೆ ಮಾಡಿದರೆ ಅಲ್ಲಿ ಲೈಟಿನ ವ್ಯವಸ್ಥೆ.
ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಅತಿ ಹೆಚ್ಚು ಶೇರ್ ಮಾಡಿ. ಮುಂದಿನ ದಿನಗಳಲ್ಲಿ S L C, P U C, degree ಓದಿದವರಿಗೆ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿ ಹಾಕುವ ಬಗ್ಗೆ ಹಾಗೂ ಸಾರ್ವಜನಿಕರಿಗೆ ಮಾಹಿತಿ ನೀಡಲೆಂದೇ ಸ್ಥಾಪಿತವಾಗಿರುವ ನಮ್ಮ ನಿಮ್ಮೆಲ್ಲರ C M news YouTube channel ಅನ್ನು ವೀಕ್ಷಿಸು.